ವತಿಯಿಂದ ಇಂದು ಪತ್ರಿಕಾಗೋಷ್ಠಿ ಕರೆದಿದ್ದು, ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವಂಥ ರಾಜ್ಯಾಧ್ಯಕ್ಷರಾದಂಥ ವಿನೋದ್ ಬಿ ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ ಹಾಗೂ ಉಪಾಧ್ಯಕ್ಷ ಕೋರುತ್ತೇನೆ. ಮತ್ತೋರ್ವ ಉಪಾಧ್ಯಕ್ಷರಾದಂಥ ಶಿವಣ್ಣನವರಿಗೂ ಸ್ವಾಗತವನ್ನು ಕೋರ್ತೇನೆ.
ಪ್ರಮುಖ ಅಂಶಗಳು, ಉದ್ದೇಶಗಳೇನಂತಂದರೆ, ನಮ್ಮ ಶಿವಮೊಗ್ಗ ಜಿಲ್ಲೆಯ ಸಾರಿಗೆ ಇಲಾಖೆಯ ಜಂಟಿ ಸಾರಿಗೆ ಶಿವಮೊಗ್ಗ ಉಪವಿಭಾಗ ಹಾಗೂ ಶಿವಮೊಗ್ಗ ಇದಕ್ಕೆ ಸಂಬಂಧಪಟ್ಟಂತೆ ಭದ್ರಾವತಿಯಿಂದ ಮತ್ತು ಶಿವಮೊಗ್ಗಕ್ಕೆ ಹೋಗುವ ಏನು BH ರಸ್ತೆ ಇದೆ, ಈ BH ರಸ್ತೆಯಲ್ಲಿ ಏನು ಈ ಅಧಿಕ ಭಾರ ಸಾಗಿಸುವಂಥ ವಾಹನಗಳ ಬಗ್ಗೆ ನಾವು ಆಗಲೇ ಜಂಟಿ ಸಾರಿಗೆ ಆಯುಕ್ತರಾದ ಹಾಲ್ಸ್ವಾಮಿ ಅವರಿಗೆ ದೂರು ಕೊಟ್ಟಿದ್ವಿ. ಹೀಗೆ ನಮ್ಮ ಶಿವಮೊಗ್ಗದಿಂದ ಭದ್ರಾವತಿಗೆ ಹಾದು ಹೋಗುವ ರಸ್ತೆಯಲ್ಲಿ ಅಧಿಕ ಭಾರವನ್ನು ಲಾರಿಗಳು ಏರಿಸಿಕೊಂಡು ಸಾರ್ವಜನಿಕರಿಗೂ ಹಾಗೂ ಶಾಲಾ ವಾಹನಗಳಿಗೂ ಮಕ್ಕಳಿಗೂ ಮತ್ತು ಹಿಂದೆ ಬರುವ ದ್ವಿಚಕ್ರ ವಾಹನಗಳಿಗೂ ಯಾವುದೇ ರೀತಿಯ ಅವರ ಮೆಟೀರಿಯಲ್ ಮೇಲೆ ಮಣ್ಣು ಮಿಶ್ರಿತ ಮತ್ತು ಜಲ್ಲಿ ಮಿಶ್ರಿತ, ಸಿಮೆಂಟ್ ಮಿಶ್ರಿತ ಸಾಗಿಸ್ತಿರುವ ವಾಹನಗಳ ಮೇಲೆ ಟಾರ್ಪಾಲ್ ಹಾಕಿರಲ್ಲ ಮತ್ತು ಅಧಿಕ ಭಾರ ಹಾಕಿರ್ತಾರೆ ಅಂತೇಳಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ವಿ ನಾವು. ಇದನ್ನು ನೀವು ತನಿಖೆ ಮಾಡಿ ಸಂಬಂಧಪಟ್ಟ ವಾಹನಗಳ ಮೇಲೆ ಪ್ರಕರಣ ದಾಖಲಾಗಬೇಕಂತೇಳಿ. ಆ ನಿಟ್ಟಿನಲ್ಲಿ ಯಾವುದೇ ಕೂಡ ಅವರು ಕ್ರಮ ಕೈಗೊಂಡಿಲ್ಲ ಅಂಥೇಳಿ ಮಾನ್ಯ ಆಯುಕ್ತರು ಸಾರಿಗೆ ಇಲಾಖೆ ಅವರಿಗೆ ಇವರ ಸಂಬಂಧಪಟ್ಟ ಇಲ್ಲ ಏನು ಬ್ರೇಕ್ ಇನ್ಸ್ಪೆಕ್ಟ್ರು, RTO ಮತ್ತು ಅವರಿಬ್ಬರನ್ನ ಉಸ್ತುವಾರಿ ನೋಡೋಂತಹ ಜಂಟಿ ಸಾರಿಗೆ ಆಯುಕ್ತರು, ಇವ್ರು ಮೂರು ಜನಕ್ಕೂ ಸಂಬಂಧಪಟ್ಟಂಗೆ ನಾವು ನಮ್ಮ ಸಾರಿಗೆ ಇಲಾಖೆಯ ಆಯುಕ್ತರಿಗೆ ದೂರು ಕೊಟ್ಟು ಆ ಏನು ವಾಹನಗಳ ಯಾವುದು ಅದೇ ಓವರ್ಲೋಡ್ ಹಾಕ್ಕೊಂಡು ವಾಹನಗಳು ಓಡಿಸ್ತಿದ್ದಾವೆ ಅದನ್ನೆಲ್ಲ ಕೂಡ ವಿಡಿಯೋ ಫುಟೇಜ್ ಮಾಡಿ ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಮಾಹಿತಿ ಹಕ್ಕಿನಲ್ಲಿ ಇವ್ರು ಯಾವ್ದ್ಯಾವುದಕ್ಕೆ ಗಾಡಿಗಳಿಗೆ ಪ್ರಕರಣ ದಾಖಲು ಮಾಡಿದ್ದಾರೆ, ಯಾವ ರೀತಿ ಪ್ರಕರಣ ದಾಖಲು ಮಾಡಿದ್ದಾರೆ ಅಂತೇಳಿ ಕೂಡ ಎಲ್ಲ ಅಂಕಿಅಂಶಗಳನ್ನ ತಗೊಂಡು ನೋಡಿದಾಗ ಮೇಲ್ನೋಟಕ್ಕೆ ಇವರೇನು ಆ ವೆಹಿಕಲ್ಗಳನ್ನ ಹಿಡಿದು ಸುಮ್ಮನೆ ಯಾವುದೋ ಒಂದು ಫೈನ್ ಹಾಕಿ ಮತ್ತೆ ತಿರ್ಗಿ ಅದೇ ಮೆಟೀರಿಯಲ್ಗಳನ್ನ ಸಾಗಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತು ಆ ಲಾರಿಯ ಏನು ಬಾಡಿ ಇದೆ ಅದು ಹೆಚ್ಚುವರಿಯಾಗಿ 1 ಅಡಿ ಬಾಡಿನೂ ಕಟ್ಕೊಂಡಿದ್ದಾರೆ ಅವರು. ಅದ್ರ ಬಗ್ಗೆ ಕೂಡ ಇದೆಲ್ಲ ಯಾವುದು ಕೂಡ ಉಲ್ಲೇಖ ಮಾಡದೆ, ಮತ್ತು ಅದರಲ್ಲಿ ಇದ್ದಂತಹ ಯಾವುದು ಮೆಟೀರಿಯಲ್ಗಳು ಕೆಳಗಿಳಿಸ್ದೆ, ಆಮೇಲೆ ಪರ್ಮಿಟ್ ಕ್ಯಾನ್ಸಲ್ ಮಾಡಿದೆ, ಆಮೇಲೆ DL ಸಸ್ಪೆಂಡಿಂಗ್ ಬರಿದೆ, RC suspending ಬರಿದೆ, ಯಾವುದು ಕೂಡ ಕ್ರಮ ಕೈಗೊಳ್ಳದೆ ಸುಮ್ಮನೆ ಕಣ್ಣೊರೆಸೋ ತಂತ್ರವಾಗಿ ನಾವು ಕೊಟ್ಟಿರೋ ಅರ್ಜಿಗೆ ಸುಮ್ಮನೆ ಒಂದು ಫೈನ್ ಹಾಕಿ ಓವರ್ಲೋಡ್ ಇದೆ ಅಂತೇಳಿ ಕಳಿಸ್ಕೊಟ್ಬಿಟ್ಟಿದ್ದಾರೆ. ಇದನ್ನೆಲ್ಲ ಕೂಡ ನಾವು ದಾಖಲೆ ತಗೊಂಡು ನಮಗೆ ಕೆಲಸದ ಒತ್ತಡ ಇದೆ, ಜಾಸ್ತಿ ಇದೆ ಅಂತ ಹೇಳಿದಾಗ ನಾವು ಕೂಡ ನೀವು ಟ್ರ್ಯಾಕಲ್ಲಿ ಎಷ್ಟು ದಿವಸ ನೀವು ಏನೇನು ಕೆಲಸ ಮಾಡ್ತೀರ ಅಂತೇಳಿ ಅದನ್ನು ಕೂಡ ಮಾಹಿತಿ ತಗೊಂಡಾಗ ಇವರು ಹೆಚ್ಚು ಟ್ರ್ಯಾಕಲ್ಲೇ ಇರ್ತಾರೆ. ಯಾಕೆ ನೀವು ಅದೇ ಸಮಯನ ಇಲ್ಲಿ ಒತ್ತು ಕೊಡ್ಬೋದಲ್ಲ, ಟ್ರ್ಯಾಕ್ಗೂ ನಿಮಗೂ ಒಂದು 100 ಮೀಟ್ರು ಅಂತರದಲ್ಲಿದೆ, 100-200 ಮೀಟ್ರದಲ್ಲಿದೆ, ನೀವು ಅಲ್ಲೇ ಬಂದು ನಿಂತ್ಕೊಂಡ್ರೆ ತಮಗೆ ಈ ರಸ್ತೆಯಲ್ಲಿ ಆಗುವಂಥ ಏನು ವಾಹನಗಳ ಯಾವುದ್ಯಾವುದು ಹೆಚ್ಚುವರಿ ಲೋಡ್ ಹಾಕೊಂಡು ಹೋಗಿತ್ತಿದೆ ಮತ್ತು ಯಾವುದು ಆ ನಿಯಮಗಳನ್ನ ಉಲ್ಲಂಘನೆ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗತ್ತೆ ಅಂತೇಳಿ ನಾವು ಮನವರಿಕೆ ಮಾಡಿಕೊಟ್ರು ಕೂಡ ಆತ ಏನು ಈ ಅವರಲ್ಲಿ ಏನೋ ಒಂದು ಮಾಮೂಲಿ ಫಿಕ್ಸ್ ಮಾಡ್ಕೊಂಡು ಆ ತಗೊಳ್ಳೋ ವ್ಯವಸ್ಥೆ ಇರೋಂಗೆ ಕಾಣುತ್ತೆ. ಆಗ ಆ ಕಾರಣಕ್ಕೋಸ್ಕರ ಅವರು ಸುಮ್ಮನೆ ಇದ್ದಿದ್ದು ನಮಗೆಲ್ಲ ಮನಗಂಡು, ಅದಾದ ನಂತರ ಇವರ ವಿರುದ್ಧವಾಗಿ ನಾವು ಸಾರಿಗೆ ಆಯುಕ್ತರ ಕಚೇರಿಗೆ ಭೇಟಿ ಮಾಡಿ ಇವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟ ಮೇಲೆ ಸಾರಿಗೆ ಆಯುಕ್ತರು ಇಲ್ಲಿಗೆ ಕೋಲಾರದಿಂದ ಒಬ್ಬರು, ಚಿಕ್ಕಬಳ್ಳಾಪುರದಿಂದ ಒಬ್ಬರು, ತರೀಕೆರೆಯಿಂದ ಒಬ್ಬರು ಇನ್ಸ್ಪೆಕ್ಟರ್ಗಳನ್ನ ಇಲ್ಲಿ ನೇಮಕ ಮಾಡಿ ಅಲ್ಲಿ ಅವತ್ತು ಇಲ್ಲಿಗೆ ವಿಶೇಷ ತನಿಖೆ ತಂಡವನ್ನು ರಚಿಸಿ ಅವತ್ತಿನ ದಿವಸ ಇಲ್ಲಿ ಏನು ಇದಕ್ಕೆ ಸಂಬಂಧಪಟ್ಟಂಗೆ ಯಾವುದಾದ್ರು ಹೆಚ್ಚುವರಿ ವಾಹನಗಳು ಲೋಡ್ ಹಾಕೊಂಡು ಓಡಾಡ್ತವೆ ಅದನ್ನೆಲ್ಲ ಕೂಡ ನೀವು ತನಿಖೆ ಮಾಡಿ ಸಮಗ್ರ ವರದಿ ಕೊಡ್ಬೇಕಂತೇಳಿ ಮತ್ತು ಅವರಿಗೆ ಫೈನ್ ಹಾಕ್ಬೇಕಂತೇಳಿ ಇಲ್ಲೊಂದು ವಿಶೇಷ ತಂಡವನ್ನು ರಚನೆ ಮಾಡ್ತಾರೆ. ರಚನೆ ಮಾಡಿ 2 ದಿವಸ ಅವರು ಕಾರ್ಯಾಚರಣೆಯಲ್ಲಿ ಯಾವುದು ಕೂಡ ಗಾಡಿ ಸಿಗೋಲ್ಲ. ಯಾಕಂತಂದರೆ ಅವರಿಗೆ ಈ ವ್ಯವಸ್ಥೆ ಫಸ್ಟೇ ಗೊತ್ತಾಗಿರುತ್ತೆ ಅವರಿಗೆ, ಇವತ್ತು ವಿಶೇಷ ತಂಡವನ್ನು ರಚನೆ ಮಾಡಿದ್ದಾರೆ ಹಾಗಾಗಿ ಅಂತೇಳಿ ಇವರೇ ಕೂಡ ಮೆಸೇಜ್ ಕೊಟ್ಬಿಟ್ಟಿರ್ತಾರೆ. ಹಾಗಾಗಿ ಅವತ್ತು ಯಾವುದು ಕೂಡ ವಾಹನಗಳು ಬಾರಿ ಇಳಿಯೋದಿಲ್ಲ, ಇಳಿದ್ರೂ ಕೂಡ ಅದೇನಿದೆಯೋ ನಿಯಮಾನುಸಾರ ಕೆಲಸ ಮಾಡ್ತಿರ್ತವೆ. ಇದು ಆಗಿ ಮಾರನೇ ದಿವಸನೇ ಮರು ದಿವಸನೇ ಮತ್ತೆ ಏನು ವ್ಯವಸ್ಥೆ ಇದೆ ಅಂತೇಳಿ ಮತ್ತೆ ಬಂದು ನೋಡಿದಾಗ ಅದನ್ನು ಕೂಡ ವಿಡಿಯೋ ಫುಟೇಜ್ ಮಾಡಿ ಎಲ್ಲದೂ ಕೂಡ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ವಿ. ನೀವು ಕೇವಲ ನೀವು ನಮಗೆ ಕಣ್ಣು ಒರೆಸೋಂಥ ತಂತ್ರ ಮಾಡಬೇಡ್ರಿ, ಇದು ಸರ್ಕಾರಕ್ಕೆ ಭಾರಿ ನಷ್ಟ ಆಗ್ತಿದೆ ಮತ್ತು ಸಾರ್ವಜನಿಕರಿಗೆ ಕಿರಿಕಿರಿ ಆಗ್ತಿದೆ ಮತ್ತು ಇದರಿಂದ ಜೀವ ಹಾನಿಯಾಗೋ ಕೂಡ ಸಂಭವ ಇದೆ ಅಂತೇಳಿ ಮತ್ತೆ ಕೂಡ ಅವರಿಗೆ ಗಮನಕ್ಕೆ ತಂದ್ರೂ ಕೂಡ ಅವ್ರು ಯಾವುದೇ ಕೂಡ ಕ್ರಮ ಕೈಗೊಂಡಿರಲ್ಲ. ಆಮೇಲೆ ಇದೇನು ಸರ್ಕಾರದ ಪ್ರಧಾನ ಕಾರ್ಯದರ್ಶಿಯವರಿಗೆ ಪತ್ರ ಬರೆದ ಮೇಲೆ ಆಮೇಲೆ ಕಮಿಷನರಿಗೆ ಪತ್ರ ಬರೆದು ಅವರು ಇವ್ರ ಬಗ್ಗೆ ವಿಶೇಷ ತನಿಖೆ ಆಗಬೇಕು ಅಂತೇಳಿ ಆ ತನಿಖಾಧಿಕಾರಿಯಾಗಿ ಒಬ್ಬರು ಅಪರ ಸಾರಿಗೆ ಆಯುಕ್ತರನ್ನ ನೇಮಕ ಮಾಡ್ತಾರೆ. ಅವರ ಇದರಲ್ಲಿ ತನಿಖೆ ಕೂಡ ಆಗುತ್ತೆ. ಆ ತನಿಖೆಗೆ ನನಗೆ ಆಲ್ಕೆ ನೋಟಿಸ್ ಬಂದಿರುತ್ತೆ. ನಾನು ಕೂಡ ಹೋಗಿ ಅದಕ್ಕೆ ಸಂಬಂಧಪಟ್ಟಂಗೆ ಪೂರಕ ದಾಖಲೆಗಳನ್ನ ಕೊಟ್ಟು ಅವರಿಗೆ ಸ್ಟೇಟ್ಮೆಂಟ್ ಕೊಟ್ಟು ಬಂದಿದ್ದೀನಿ. ಅಂದರೆ ಇವರು ಏನೇನು ಇಲ್ಲಿ ಏನೇನು ನಡೀತಿದೆ ಅವ್ಯವಹಾರಗಳು, ಈ ಥರ ಏನು ಹಾಲ್ಸ್ವಾಮಿ ವಿರುದ್ಧಗಳು ಏನು ದೂರಿದಾವೆ, ಈ ಹಿಂದೆ ಕೂಡ ಹಾಲ್ಸ್ವಾಮಿಯವ್ರ ವಿರುದ್ಧ ಬೆಂಗಳೂರಿನಲ್ಲಿ JCT ಆಗಿ ಕೆಲಸ ಮಾಡ್ಬೇಕಾದ್ರೆ ಏನು ಹೈ ಎಂಡ್ ಕಾರ್ಗಳಿಗೆ ಆ ತೆರಿಗೆ ವಂಚನೆಗಳ ಆರೋಪಗಳು ಕೇಳಿಬಂದಿದೆ. ಆಮೇಲೆ ಆ ಲೋಕ ಅಧಿಕ ಏನು ಅವರು ಅಧಿಕವಾಗಿ ಸಂಪಾದನೆ ಮಾಡಿದಂತಹ ಸಂಬಂಧಪಟ್ಟಂಗೆ ಲೋಕಾಯುಕ್ತರು ಕೂಡ ಅವ್ರ ಮನೆ ಮೇಲೆ ದಾಳಿಯಾಗಿದೆ ಅಂತ ಕೂಡ ಎಲ್ಲ ಪತ್ರಿಕಾ ಮಾಧ್ಯಮಗಳ ಮುಖಾಂತರ ಬಂದಿದೆ. ಆಮೇಲೆ ಈ ಬಗ್ಗೆ ಕೂಡ ವಿಜಯವಾಣಿ, ವಿಜಯ ಕರ್ನಾಟಕದಲ್ಲಿ, ಬೆಂಗಳೂರಲ್ಲಿ ಕೂಡ ಸಾಕಷ್ಟು ವರದಿಗಳಾಗಿತ್ತು ಅವಾಗ. ಐಷಾರಾಮಿ ಕಾರುಗಳಿಗೆ ಕೋಟ್ಯಾಂತರ ರು ತೆರಿಗೆ ವಂಚನೆ ಅಂತೇಳಿ ಅವಾಗ ಇವರಿಗೆ KT Halaswamy ಅವ್ರನ್ನ ಅಲ್ಲಿರೋದು ಸೂಕ್ತ ಅಲ್ಲ ಅಂತೇಳಿ ಕೂಡ ಅವತ್ತಿನ ವಿಜಯವಾಣಿ ಪತ್ರಿಕೆಯಲ್ಲಿ ಕೂಡ ಬರೆದಿದ್ರು ಅಲ್ಲಿನ ಪತ್ರಕರ್ತರ ಮಾಧ್ಯಮರು. ಇದನ್ನೆಲ್ಲ ಕೂಡ ನಾವು ಅಲ್ಲಿ ಹೋದಾಗ ನಮಗೆ ಇದೇ ಥರ ಹೋರಾಟಗಾರರಲ್ಲಿ ನಮಗೆ ಇದನ್ನೆಲ್ಲ ಕೂಡ ತಲುಪಿಸಿದ್ರು ನಾವು ಹೇಳಿಕೆ ಕೊಟ್ಟು ಹೋದಾಗ. ಈಗ ಏನಪ್ಪ ನಮ್ಮ ಉದ್ದೇಶ ಅಂತಂದರೆ, ಈ ನಾವು ಹೇಳಿಕೆ ಕೊಟ್ಟು ಬಂದ ಮೇಲೆ ತನಿಖೆ ಪೂರ್ಣ ಹಂತದಲ್ಲಿ ಮುಗಿಯೋ ಹಂತದಲ್ಲಿದೆ. ಇವರು ಮೇಲ್ನೋಟಕ್ಕೆ ತಪ್ಪಿದೆ ಅಂತೇಳಿ ಕಂಡು ಬರ್ತಿದೆ. ಹಾಗಾಗಿ ಅವ್ರನ್ನ ಈ ಕೂಡಲೇ ಇಲ್ಲಿಂದ ಅವ್ರನ್ನ ವರ್ಗಾವಣೆ ಮಾಡಬೇಕು ಮತ್ತು ಅವರು ತಪ್ಪು ಮಾಡಿದಾರೆ ಅಂತಂದರೆ ಅವ್ರನ್ನ ಸೇವೆಯಿಂದ ಅಮಾನಗೊಳಿಸಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಜಿಲ್ಲಾವಾರಿ ಉಸ್ತುವಾರಿ ಮಂತ್ರಿಗಳಿಗೂ, ಆಮೇಲೆ ಉಸ್ತುವಾರಿ ಕಾರ್ಯದರ್ಶಿಗೂ, ಅದರ ನಂತರ ಸರ್ಕಾರಕ್ಕೂ ಕೂಡ ಒತ್ತಾಯಿಸ್ತಿದ್ದೇವೆ. ಆಮೇಲೆ ಇದೇ ರೀತಿ ಇಲ್ಲಿ ನಮಗೆ ಕೆಲವೊಂದು ವಿಚಾರವಾಗಿ ನಾವು ನಿಮಗೇನಾದ್ರು ಮೇಲಾಧಿಕಾರಿಗಳಿಂದ ಕಿರುಕುಳ ಇದೆ ಅಂತೇಳಿ ತಳಮಟ್ಟದ ಅಧಿಕಾರಿಗಳಿಗೆ ಅಲ್ಲ, ಅವ್ರ ಕೆಳಗಿರೋ ಅಧಿಕಾರಿಗಳಿಗೆ ಕೂಡ ಎಲ್ಲ ನಮ್ಮ ಶಿವಮೊಗ್ಗ ವಿಭಾಗಕ್ಕೆ ಸಂಬಂಧಪಟ್ಟಂಗೆ ಎಲ್ಲದಕ್ಕೂ ಕೂಡ ಒಂದು ಎಲ್ಲ ಕಚೇರಿಗಳಿಗೂ ಪತ್ರ ಬರೆದಿದ್ವಿ. ಆ ಪತ್ರದಲ್ಲಿ ನಮಗೊಂದು ಪತ್ರ ಬಂದಿತ್ತು, ಒಂದಿಷ್ಟು ಹಿಂಗೆ ಹಾಲ್ಸ್ವಾಮಿ ಅವರು ನಮಗೆ ರೇಟ್ ಫಿಕ್ಸ್ ಮಾಡಿ ಒಂದು ಆಫೀಸಿಂದ ಇಷ್ಟಿಷ್ಟು ಕೊಡಬೇಕು ಅಂತೇಳಿ ನನಗೊಂದು ಪತ್ರ ಬಂದಿತ್ತು. ಆ ಪತ್ರದ ಮುಖಾಂತರ ನಾನೇನು ಮಾಡಿದೆ, ಇದನ್ನು ಕೂಡ ಮೇಲೆ ಆ ಕಮಿಷನರ್ ಅವರಿಗೆ ಕೂಡ ನಾನು ಇದು ಗಮನಕ್ಕೆ ತಂದಿದ್ದೀನಿ ಸರ್, ಹಿಂಗೆಲ್ಲ ಇದೆ ಅಂತೇಳಿ. ಆದರೂ ಇವರು ಇಷ್ಟುಗಳು ಆರೋಪಗಳು ಬಂದ್ರೂ ಸರ್ಕಾರ ಯಾಕೆ ಇವರನ್ನು ಯಾವುದು ಕೂಡ ತನಿಖೆಗೆ ಒಳಪಡಿಸದೆ, ಇವ್ರ ಮೇಲೆ ಏನು ಶಿಸ್ತು ಕ್ರಮ ಕೈಗೊಳ್ಳದೆ ಮೌನವಾಗಿದೆ ಅನ್ನೋದು ನಮಗೆ ಗೊತ್ತಾಗ್ತಿಲ್ಲ. ಅವ್ರಿಗೂ ಕೂಡ ಬೀದರಿಗೆ ಟ್ರಾನ್ಸ್ಫರ್ ಮಾಡಿದರು ಈ ನಮ್ಮ ಆಲಿಕೆ ನೋಟಿಸಿಗೆ ನಾವು ಉತ್ತರ ಕೊಟ್ಟು ಬಂದ ಮೇಲೆ. ಆಮೇಲೆ ಮತ್ತೆ ತಿರ್ಗಾ ಕೂಡ ಪರಿಗಣಿಸ್ಬೇಕು ಮತ್ತು ಈಗ ಆದಂಥ ತಪ್ಪುಗಳನ್ನ ಸರಿಪಡಿಸ್ಕೊಂಡು ಹೋಗ್ಬೇಕು ಅಂತೇಳಿ ಹೇಳ್ತಾ ಇದೀವಿ ಸರ್.